ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ 10, 2025ರಂದು ಮೈಸೂರಿನ ರಾಹುಲ್ ಕನ್ವೆನ್ಷನ್ ಹಾಲ್ನಲ್ಲಿ 2 ದಿನಗಳ ಅಂಧರ ಚೆಸ್ ಚಾಂಪಿಯನ್ಶಿಪ್ಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮೂಡಾ ಮಾಜಿ ಅಧ್ಯಕ್ಷ ಎಚ್.ವಿ. ರಾಜೀವ್, ಕರ್ನಾಟಕ ಸರ್ಕಾರ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮ ರಾಜ್ಯ ಮಾಜಿ ಆಯುಕ್ತ ಡಾಕ್ಟರ್ ಕೆಎಸ್ ರಾಜಣ್ಣ, ಪಿಜಿಡಿ ಲಯನ್ಸ್ ದೇವೇಗೌಡ, ಕರ್ನಾಟಕ ರಾಜ್ಯ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷ ಮಧುಕರ್, ಕರ್ನಾಟಕ ರಾಜ್ಯ ಅಂಧರ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷ ಉಡುಪ, ಹುಣಸೂರು ತಹಸೀಲ್ದಾರ್ ಮಂಜುನಾಥ್, ಎಪಿಎನ್ ಪ್ರಾಪರ್ಟೀಸ್ ನಾಗೇಶ್, ಎಂಡಿಡಿಎ ಅಧ್ಯಕ್ಷ ಎಸ್ ಮೂರ್ತಿ, mysuru ಚೆಸ್ ಅಕಾಡೆಮಿ ನಾಗೇಂದ್ರ, ಅಂಧರ ಶಾಲೆಯ ಪ್ರಾಂಶುಪಾಲ ಸತೀಶ್, ವಲಯ 2ರ ಅಧ್ಯಕ್ಷ ಜಯಕುಮಾರ್, ಲಯನ್ಸ್ ಕ್ಲಬ್ ಆಫ್ ನಿಸರ್ಗ ಅಧ್ಯಕ್ಷ ಶ್ರೀನಿವಾಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಯನ್ ಎಸ್ ಮೂರ್ತಿ ಅಂತೇಳಿ. ಹಾಗೆ ನಾನು mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನ ಚೇರ್ಮನ್ ಸುಧಾ. ಈ ದಿನ ಅಂದರೆ 10/5/2025 ಹಾಗೂ 11/5/2025, ಅಂದರೆ 2 ದಿನ ಇದೇ ನಮ್ಮ ಮೈಸೂರಿನ ವಿಶ್ವೇಶ್ವರ ನಗರದಲ್ಲಿರ್ತಕ್ಕಂಥ ರಾಹುಲ್ ಕನ್ವೆನ್ಷನ್ ಹಾಲ್ನಲ್ಲಿ ಜಿಲ್ಲಾ ಮಟ್ಟದ ಅಂಧರ ಚೆಸ್ ಟೂರ್ನಮೆಂಟನ್ನು ಆಯೋಜಿಸಲಾಗಿದೆ. ಇಲ್ಲಿಗೆ ಹಲವಾರು ಜಿಲ್ಲೆಗಳಿಂದ ಕ್ರೀಡಾಪಟುಗಳು ಆಗಮಿಸಿದ್ದಾರೆ. ಅದರಲ್ಲೂ ಧಾರವಾಡ, ಶಿವಮೊಗ್ಗ, ಬೀದರು, ರಾಯಚೂರು ಮುಂತಾದ ಕಡೆಯಿಂದ ಈ ಅಂಧ ಮಕ್ಕಳುಗಳು ಈ ಚೆಸ್ ಟೂರ್ನಮೆಂಟಿಗೆ ಭಾಗವಹಿಸಲಿದ್ದಾರೆ. ಸುಮಾರು 100ರಿಂದ 110 ಕ್ರೀಡಾಪಟುಗಳು ಭಾಗವಹಿಸಲಿದ್ದು, ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂಥದ್ದು ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ ಹಾಗೂ ಮೈಸೂರಿನ ಪ್ರತಿಷ್ಠಿತ ಚೆಸ್ ಅಕಾಡೆಮಿ ಆಗಿರ್ತಕ್ಕಂಥ mysuru ಚೆಸ್ ಅಕಾಡೆಮಿ, ಅದರ ಡೈರೆಕ್ಟ್ರು ಸುಧಾ ಆಗಿರ್ತಕ್ಕಂಥ ನಾಗೇಂದ್ರ ಸರ್ ಅವರು ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದರ ಕ್ಯಾಶಿನ ಅಂದರೆ ಟೂರ್ನಮೆಂಟಿನ ಕ್ಯಾಶ್ ಪ್ರೈಸು 1 ಲಕ್ಷ ರೂಪಾಯಿಗಳನ್ನು ಘೋಷಣೆ ಮಾಡಲಾಗಿದ್ದು, ಜೊತೆಗೆ ಅದಕ್ಕೆ ಟ್ರೋಫಿಯನ್ನು ಸುಧಾ ನಾವು ಕೊಡ್ತಾ ಇದ್ವಿ. ಸೊ ಇದರಲ್ಲಿ 5 ರೌಂಡ್ಗಳು 10ನೇ ತಾರೀಕು ಅಂದರೆ ಈ ದಿನ ಇದ್ದು, ನಂತರ ನಾಳೆ 4 ರೌಂಡ್ಗಳಿದ್ದು, ಈ ಕಾರ್ಯಕ್ರಮನ ಉದ್ಘಾಟನೆಯನ್ನು ಮೈಸೂರಿನ ಮಾಜಿ ಮೂಡಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಚ್.ವಿ. ರಾಜೀವ್ರವರು, ನಮ್ಮ ಲಯನ್ಸ್ ಕ್ಲಬ್ಬಿನ ಪಿತಾಮಹ ಅಂದರೆ ತಪ್ಪಾಗಲಾರದು ಲಯನ್ ದೇವೇಗೌಡರು ಹಾಗೂ ಯಶಸ್ವಿ ಸೋಮಶೇಖರ್ ಅವರು, ಇನ್ನೂ ಹಲವಾರು ಗಣ್ಯರ ಮುಖಾಂತರ ಈ ಕಾರ್ಯಕ್ರಮ ಉದ್ಘಾಟನೆಯಾಗಿರ್ತದೆ. ನಾಳೆ ಅಂದರೆ 11ನೇ ತಾರೀಕು ಸಂಜೆ 4 ಗಂಟೆಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೂ ಹಲವಾರು ಗಣ್ಯಾತಿ ಗಣ್ಯರು ಆಗಮಿಸಲಿದ್ದಾರೆ. ಸೊ ಇದು ಪ್ರಪ್ರಥಮ ಬಾರಿಗೆ ಮೈಸೂರಿನಲ್ಲಿ ಅಂಧರ ಚೆಸ್ ಟೂರ್ನಮೆಂಟ್ ಕಾರ್ಯಕ್ರಮ ನಡೀತಾ ಇದೆ. ಇದರ ಹಿಂದೆ ಅಂದರೆ ಕಳೆದ ತಿಂಗಳು ನಾವು ನ್ಯಾಷನಲ್ ಲೆವೆಲ್ಲು ಚೆಸ್ ಟೂರ್ನಮೆಂಟ್ ಫಾರ್ ಡೆಫಿಗೆ ಸುಧಾ ನಾವು ಈ ಕಾರ್ಯಕ್ರಮನ ಆಯೋಜಿಸ್ಕೊಂಡಿದ್ದು. ಇದೇ ಮುಂದಿನ 26ನೇ ತಾರೀಕು ಬಹುಶಃ ವೀಲ್ ಚೇರ್ ಆ ವಿಶೇಷ ಚೇತನರಿಗೆ ಕ್ರಿಕೆಟ್ ಟೂರ್ನಮೆಂಟ್ ಸುಧಾ ನಾವು ಆಯೋಜಿಸಬೇಕು ಅಂದ್ಕೊಂಡಿದ್ದೀವಿ ಸದ್ಯದಲ್ಲೇ. ಸೊ ತಮ್ಮೆಲ್ಲರ ಸಹಕಾರದಿಂದ ಈ ವಿಶೇಷ ಚೇತನರಿಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ತಮ್ಮೆಲ್ಲರ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನನ್ನ ಹೆಸರು ಎಸ್ ಮೂರ್ತಿ ಅಂತೇಳಿ, ನಾನು ಸಂಸ್ಥಾಪಕ ಅಧ್ಯಕ್ಷರು ಲಯನ್ಸ್ ಕ್ಲಬ್ ಆಫ್ mysuru ನಿಸರ್ಗ, ಹಾಗೆಯೇ mysuru ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನ ಚೇರ್ಮನ್ ಆಗಿದ್ದೆ. ನಮಸ್ಕಾರ.
ನಾನು mysuru ಚೆಸ್ ಸೆಂಟರ್ನ director, former Karnataka Chess Association vice president ಮತ್ತು ಆಲ್ ಇಂಡಿಯಾ ಚೆಸ್ ಫೆಡರೇಷನ್ಗೆ ಅಬ್ಸರ್ವರ್. ಈ ನಾವು 2018ರಿಂದ ಲಯನ್ಸ್ ಕ್ಲಬ್ ಆಫ್ ನಿಸರ್ಗ ಜೊತೆ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ ಮೂರ್ತಿ ಅವ್ರ ಸಪೋರ್ಟಿಂದ. ಸೊ 2018ರಲ್ಲಿ we started with deaf tournament, ಆಮೇಲೆ ಒಂದು ಸ್ಟೇಟ್ ಲೆವೆಲ್ ಡೆಫ್ ಟೂರ್ನಮೆಂಟು, ಆಮೇಲೆ ನ್ಯಾಷನಲ್ ಲೆವೆಲ್ ಡೆಫ್ ಟೂರ್ನಮೆಂಟ್ ಮಾಡಿದ್ವಿ. ಈಗ ಬ್ಲೈಂಡ್ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಇದು ಆಲ್ ಓವರ್ KARNATAKA ಎಲ್ಲ 100 plus 106 entries, 106 entries have come. 106 ಜನ ಆಡ್ತಿದ್ದಾರೆ. 22 ಜನ ರೇಟೆಡ್ ಪ್ಲೇಯರ್ ಆಗಿದ್ದಾರೆ. ಇಂಟರ್ನ್ಯಾಷನಲ್ ರೇಟೆಡ್ ಪ್ಲೇಯರ್ 22 ಜನ ಆಡ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಟಾಪ್ ಸೀಡ್, ನಮ್ಮ ಫಾರ್ಮರ್ ವರ್ಲ್ಡ್ ಚಾಂಪಿಯನ್ ಈ ಕ್ಯಾಟಗರಿಲಿ ಶ್ರೀಕೃಷ್ಣ ಉಡುಪ ಅವರು ಆಡ್ತಿದ್ದಾರೆ. ಆಮೇಲೆ ದ್ವಿತಿ ಜೈನ್ ಅವರು ಆಡ್ತಾ ಇದ್ದಾರೆ. ಎಲ್ಲ ತುಂಬಾ ಸ್ಟ್ರಾಂಗ್ ಟೂರ್ನಮೆಂಟ್ ಇದೆ. ಆಕ್ಚುಲಿ ನಮ್ಮ ಮೈಸೂರಿಗೆ ಬಂದ್ರೆ ಯಾವಾಗಲೂ ಯಾವಾಗಲೂ ಕ್ವಾಲಿಟಿ ಟೂರ್ನಮೆಂಟ್ ಇರುತ್ತೆ. ತುಂಬಾ ಕ್ವಾಲಿಟಿ ಇದೆ ಗೇಮ್ಸು, ಒಳ್ಳೊಳ್ಳೆ ಪ್ಲೇಯರ್ಸ್ ಆಡ್ತಿದ್ದಾರೆ. And chess is the only game with normal people also can see the game and ಇವ್ರು ಬ್ಲೈಂಡ್ ಅವರು ಆಡ್ಬೋದು, ಅದು ಅವರು ವಿಜುವಲೈಸ್ ಮಾಡ್ಕೋಬೋದು ಗೇಮ್ನ. ಸೊ ಇದೆರಡನ್ನು, ಸೊ ಇದು ಒಂದೇ ಗೇಮು, ಬೋತ್ can play, ಇಬ್ರು ಆಡ್ಬೋದು. ಅಂದ್ರೆ ಬ್ಲೈಂಡು ಆಡ್ಬೋದು, ಆಮೇಲೆ ವಿತೌಟ್ ಇವರು ಆಡ್ಬೋದು, ನಾರ್ಮಲ್ ಪೀಪಲ್ ಆಡ್ಬೋದು, ಒಟ್ಟಿಗೆ ಆಡ್ಬೋದು. So this is the only game where there is equal competition between the blind and the normal people. So this is how it is. And ಎಲ್ಲರಿಗೂ I wish them very good luck. ತುಂಬ ಚೆನ್ನಾಗಿ ಆಡಿ. ಮೈಸೂರಿಗೆ ಬಂದಿದ್ದೀರಾ, It is a very, you are all welcome. We hope to see you some time in national chess also for blind. ಇಲ್ಲೇ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ, ನೋಡೋಣ. ಸೊ ಮುಂದೆ ಕಾಲ ಬಂದರೆ, ಅವಕಾಶ ಸಿಕ್ಕಿದ್ರೆ we'll do it here. So thank you ಮೂರ್ತಿ ಅವರು. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಥರ ಈವೆಂಟ್ಸ್ಗೆ. ಈ ಹಾಲ್ ಅವರೇ ಫ್ರೀ ಕೊಟ್ಟಿರೋದು. It's a wonderful thing. So I very much how kindly thank very much for you for doing this support and all the players and all the good wishes. Escorts ಬಂದಿದ್ದಾರೆ ತುಂಬ, ಅವ್ರಿಗೂ ತುಂಬ, ಎಲ್ಲರೂ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ನಮ್ಮ ಆರ್ಬಿಟರ್ಸು, they are very helpful and very doing very well good job. So thank you very much. Thanks a lot. Thank you.
ವ್ಯವಸ್ಥೆ ಹೇಗಿದೆ?
ಹಾಂ,
ಬಂದಿರೋರಿಗೆ ವ್ಯವಸ್ಥೆ
ಊಟದ ವ್ಯವಸ್ಥೆ ಎಲ್ಲ ನಾವೆಲ್ಲ ಎಲ್ಲ ಇಲ್ಲೇ ಅರೇಂಜ್ ಮಾಡಿದ್ದೀವಿ ಪೂರ್ತಿ.
ಅದಕ್ಕೆ?
Breakfast, lunch, dinner, everything is been arranged. So even the evening snacks ಅವ್ರಿಗೆ ಎಲ್ಲಾನು ಅರೇಂಜ್ ಆಗಿದೆ ಇಲ್ಲಿ. ಎಲ್ಲ free of cost, nothing, and everything is sponsored by Murthy.
ಜಾಸ್ತಿ ಆಯ್ತದು.
ನನ್ನ ಹೆಸರು ನಾಗೇಂದ್ರ ಅಂತ. ನಾನು director of Mysuru Chess Centre ಮತ್ತೆ observer of All India Chess Federation. Thank you.
ಎಲ್ರಿಗೂ ನಮಸ್ಕಾರ. ಇವತ್ತು ವಿದ್ಯಾರಣ್ಯಪುರಂನಲ್ಲಿರುವ ರಾಹುಲ್ ಕನ್ವೆನ್ಷನ್ ಹಾಲ್ನಲ್ಲಿ ಇವತ್ತು ಡೇಟು ಬಂದು ನಿಮಗೆ 10, 12, 9, 10, 10ನೇ ತಾರೀಕು ಇವತ್ತು ರಾಹುಲ್ ಕನ್ವೆನ್ಷನ್ ಹಾಲಲ್ಲಿ ಅಂಧರ ಸ್ಟೇಟ್ ಲೆವೆಲ್ ಚೆಸ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದೀವಿ. ಅದರಿಂದ ಈ ಒಂದು ಆಯೋಜನೆಯನ್ನು ಲಯನ್ಸ್ ನಿಸರ್ಗ ಕ್ಲಬ್ನ ವತಿಯಿಂದ ಇವತ್ತು ಅಂಧರ ಚೆಸ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿ ಈಗಾಗಲೇ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಇದರಲ್ಲಿ ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ವಿದ್ಯಾರ್ಥಿಗಳು ಹಾಗೂ ಮಾಜಿ ವಿದ್ಯಾರ್ಥಿಗಳೆಲ್ಲ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಸುಮಾರು ಒಂದು 100 ಜನಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಎಲ್ಲ ವಯಸ್ಸಾದವರೆಲ್ಲ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಇದಕ್ಕೆ ಶ್ರೀಗರಿ ನ್ಯೂಸ್ನವರು ನಿರಂತರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಿಮಗೆ ಲೈವ್ನಲ್ಲಿ ನೀಡೋದಕ್ಕೋಸ್ಕರ ಬಂದು ಅರ್ಸೋ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇನ್ನೂ ಒಂದು ಕಾರ್ಯಕ್ರಮ ನಮ್ಮ ಸ್ಟೇಟ್ ಚೆಸ್ ಅಸೋಸಿಯೇಷನನ್ನು ಈ ಕರ್ನಾಟಕದಂತ KARNATAKA ಸ್ಟೇಟ್ ಚೆಸ್ ಅಸೋಸಿಯೇಷನನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಲಯನ್ಸ್ ಎಸ್ ಮೂರ್ತಿಯವರು ಅಧ್ಯಕ್ಷರಾಗಿರ್ತಾರೆ. ನಾನು ಸತೀಶ್, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ, ತಿಲಕ್ ನಗರ, mysuru, ಇವರು ನಾವು ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಜೈಸ್ ಕುಮಾರ್ ಅವರು ಖಜಾಂಚಿ, ಶ್ರೀನಿವಾಸ್ ಅವರು ಸೆಕ್ರೆಟರಿ. ಈ ಥರ ಎಲ್ಲ ಇವತ್ತು ಅದೊಂದು ಚೆಸ್ಸು ಅಸೋಸಿಯೇಷನ್ ಅನ್ನು ಉದ್ಘಾಟನೆ ಆಗ್ತಾ ಇದೆ. ಇದು ನಿರಂತರವಾಗಿ 2 ದಿನಗಳ ಕಾಲ ನಡೀತದೆ. ಇಲ್ಲಿ ಸುಮಾರು 100ಕ್ಕೂ ಹೆಚ್ಚು ಪಾರ್ಟಿಸಿಪೇಷನ್ಗಳು ಬಂದು ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಊಟ ತಿಂಡಿ ತಿಂಡಿಯಿಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆಯನ್ನ ಇಲ್ಲಿ ಲಯನ್ಸ್ ನಿಸರ್ಗದವರು ಮತ್ತೆ ಇನ್ನಿತರ ಸಹಭಾಗಿತ್ವದೊಂದಿಗೆ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲದೂ ಒಳ್ಳೇದಾಗಲಿ. ಒನ್ಸ್ ಅಗೇನ್ ನಮ್ಮ ನ್ಯೂಸ್ ಶ್ರೀಗರಿ ಅವರಿಗೆ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. Thank you.
ಒಂದು ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಾದ ಜಯಕುಮಾರ್ ಅವರಿರ್ಬೋದು, ಶ್ರೀನಿವಾಸ್ ಇರ್ಬೋದು, ಈ ಒಂದು ಅದ್ಭುತವಾದ ಕಾರ್ಯಕ್ರಮ. ಏನಂದ್ರೆ ಈಗ ಜನರಲಿ ಯಾರು ಜವಾಬ್ದಾರಿಗಳು ತಗೊಳ್ಳೋದು ಕಷ್ಟ. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಬ್ಲೈಂಡ್ ಚೆಸ್ ಪಂದ್ಯಾವಳಿಯನ್ನ ನಾವೊಂದು All India Chess Federation for the Blind ಅಂತ ನಮ್ಮದು ಸಂಸ್ಥೆ, ಅದನ್ನ ಕರ್ನಾಟಕ ರಾಜ್ಯ ಚೆಸ್ ಸಂಸ್ಥೆ ಅಂತ ಮಾಡಿಕೊಂಡು ಕೆಲವು ವರ್ಷಗಳಿಂದ ನಾವು ರಾಜ್ಯದಿಂದ ರಾಷ್ಟ್ರ ಮಟ್ಟಕ್ಕೆ ಆಟಗಾರನ ಈ ಮುಕ್ತ ವಯೋವರ್ಗದಲ್ಲಿ ಒಂದು 15 ಜನ ವುಮನ್ಸ್ ಮತ್ತೆ ಜೂನಿಯರ್ ಬಾಯ್ಸ್, ಗರ್ಲ್ಸ್ ಈ ತರ ಸೆಲೆಕ್ಷನ್ ಮಾಡಿ ರಾಷ್ಟ್ರ ಮಟ್ಟಕ್ಕೆ ಸೌತ್ ಝೋನ್ ಕಳಿಸ್ತಾ ಇದ್ದೀವಿ. ಆ ಪಂದ್ಯಾವಳಿಯನ್ನ ನಾವು ಹೀಗೆ ಅಪ್ರೋಚ್ ಮಾಡಿದಾಗ ಮೂರ್ತಿ ಸರ್ನ, ಲಯನ್ಸ್ ಕ್ಲಬ್, ಶ್ರೀನಿವಾಸ್, ವಿಜಯ್ ಕುಮಾರ್ ಈ ಥರನೆಲ್ಲ ಅಪ್ರೋಚ್ ಮಾಡ್ತಾ ಇದ್ವಿ. ನೀವು ನಡೆಸ್ಕೊಡ್ತೀರಾ? ಯಾಕಂದ್ರೆ ಇದೊಂದು ದೊಡ್ಡ ಸಿಂಹ ಸ್ವಪ್ನ. ಏಕೆಂದ್ರೆ ಇದು ಸಣ್ಣ ಪುಟ್ಟ ಜನರಿಗೆ ಆಗೋದಿಲ್ಲ, ಲಯನ್ಸೇ ಆಗಬೇಕಿಲ್ಲ. ಯಾಕೆಂದ್ರೆ ಖರ್ಚುಗಳು ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಪ್ರವೇಶ ಶುಲ್ಕ ಇರೋದಿಲ್ಲ, ಆಮೇಲೆ ಉಳಿಲಿಕ್ಕೆ ವ್ಯವಸ್ಥೆ ಮಾಡಬೇಕು, ಊಟದ ವ್ಯವಸ್ಥೆ ಮಾಡಬೇಕು. ಆದ್ರೆ ರೆಗ್ಯುಲರ್ ಚೆಸ್ ಟೂರ್ನಮೆಂಟ್ಸ್ ಅಲ್ಲಿ ಅವೆಲ್ಲ ಸಹಜವಾಗಿ ಏನು ಕೊಡೋದಿದ್ರು ನಡೆಯುತ್ತೆ, ಯಾಕಂದ್ರೆ ಎಂಟ್ರಿ ಇರುತ್ತೆ ಅಲ್ಲ. ಆದ್ರೆ ಈ ತರ ಬ್ಲೈಂಡ್ ಚೆಸ್ ಟೂರ್ನಮೆಂಟ್ ನ ಮಾಡ್ಬೇಕು ಅಂತ ಹೇಳಿ ಈ ಲಯನ್ಸ್ ಕ್ಲಬ್ ನಿಸರ್ಗ ಈ ಒಂದು ಫೌಂಡೇಶನ್ ಇವರ ಒಂದು ಗ್ರೂಪ್ಗೆ ನಾವು ಕೇಳ್ಕೊಂಡಾಗ ನಡೆಸ್ಕೊಡೋದಾಗಿ ಹೇಳಿದ್ರು. ಸೊ ಈ ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇದೊಂದು ವೇದಿಕೆ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗ್ಲಿಕ್ಕೆ ಈ ಒಂದು ಪಂದ್ಯಾವಳಿಯ ತುಂಬಾ ಇಂಪಾರ್ಟೆಂಟ್ ಟೂರ್ನಮೆಂಟ್ ಅನ್ನ ಅವರು ವಹಿಸ್ಕೊಂಡಿದ್ದಾರೆ. ನಿಮ್ಗೆ ಗೊತ್ತಾಗ್ತಿದೆ, ಆರಂಭ ತುಂಬಾ ಚೆನ್ನಾಗಿದೆ. ನಿನ್ನೆ ಕೂಡ ಸಾಯಂಕಾಲ ನಮ್ಗೆ, ನಿನ್ನೆ ಸಾಯಂಕಾಲದಿಂದ ನಮ್ಮನ್ನು ಸ್ವಾಗತ ಮಾಡಿ, ನಮ್ಮ ವ್ಯವಸ್ಥೆ ಮಾಡಿ, ಉಳಿಲಿಕ್ಕೆ ವ್ಯವಸ್ಥೆ ಮಾಡಿ ಅತ್ಯುತ್ತಮವಾದ ರೀತಿಯಲ್ಲಿ ಬೆಳಗ್ಗೆ ನಮ್ಗೆ ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೀವಿ. ಈಗ ನಮ್ಗೀಗ ಉದ್ಘಾಟನೆ ಆಗಿದೆ. ಈಗ ನಮ್ದು ಜವಾಬ್ದಾರಿ ಇದೆ, ನಾವು ಚೆನ್ನಾಗಿ ಆಡಬೇಕು. ಯಾವುದೇ ಸಮಸ್ಯೆ ಬಂದ್ರು ನಮ್ಮ ಆರ್ಬಿಟರ್ಸ್ ಅಥವಾ ವಾಲಂಟಿಯರ್ಸ್ ಅಲ್ಲಿ ಹೇಳ್ಕೊಂಡು ತುಂಬಾ ಸ್ಮೂತ್ ಆಗಿ ನಮ್ಗೆ ಹೇಗೆ ಅವ್ರಿಗೆ ಸ್ಮೂತ್ ಆಗಿ ನಡೆಸ್ಕೊಡ್ತಾ ಇದ್ದಾರೋ, ನಾವು ಈ ಚೆಸ್ ಪಂದ್ಯಾವಳಿ ಮತ್ತೆ ಮತ್ತೆ ಇವ್ರು ಮಾಡೋ ತರ ನಾವು ಸಭ್ಯ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ ಈ ಪಂದ್ಯಾವಳಿ ನಾವು ಅಟೆಂಡ್ ಮಾಡ್ತೀವಿ, ಮಾಡೋಣ ಅಂತ ನಿಮ್ಗೆಲ್ರಿಗೂ ನಾನು ಕೇಳ್ಕೊಳ್ತೀನಿ. ಆಟಗಾರರಾಗ್ಲಿ, ಪೋಷಕರು ಜೊತೆ ಬಂದಿರೋ ಎಕ್ಸ್ಪರ್ಟ್ ಆಗಲಿ, ಒಳ್ಳೆ ರೀತಿಯಲ್ಲಿ ಈ ಪಂದ್ಯಾವಳಿ ಅವರಿಗೂ ಸಂತೋಷ ಆಗುತ್ತೆ. ನಾವು ಚೆನ್ನಾಗಿ ಸಭ್ಯ ರೀತಿಯಲ್ಲಿ ನಾವು ಆಡ್ಕೊಂಡು ಹೋಗೋಣ ಕ್ರೀಡಾ ಮನೋಭಾವನೆಯಿಂದ. ಹಾಗೂ ಈ ಸಭೆಯಲ್ಲಿರ್ತಕ್ಕಂಥ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವತ್ತು ಬಂದಿದ್ದಾರೆ. ಇವನ್ನ ನಮ್ಗೆ ತುಂಬಾ ಸಂತೋಷ ಆಯ್ತು ಕೇಳಿ.
ಒಬ್ಬ ಲಯನ್ ಆಗಿ ನನಗೆ ಈ ದಿನ ತುಂಬಾ ಸಂತೋಷ ಆಗ್ತಾ ಇದೆ. ಈ ರೀತಿ ಇದೊಂದು ಕಾರ್ಯಕ್ರಮ ಹಿಂದೆ ಆಗಿತ್ತು. ಅನಿವಾರ್ಯ ಕಾರಣಗಳಿಂದ ನಾನು ಕಾರವಾರಕ್ಕೆ ಹೋಗ್ಬೇಕಾಗಿರೋದ್ರಿಂದ ಕಾರ್ಯಕ್ರಮಕ್ಕೆ ಮಿಸ್ ಆದೆ. ಹಾಗಾಗಿ ಈ ಸಂದರ್ಭದಲ್ಲಿ ಮೂರ್ತಿ ಹತ್ರ, ನಿಸರ್ಗ ಲಯನ್ ಸಂಸ್ಥೆ ಹತ್ರ ಕ್ಷಮೆಯನ್ನ ಕೇಳ್ತಾ, ನಾನು Lions Coordination Committee of ಇಂಡಿಯಾದ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಪ್ರಯಾಣ ಮಾಡಿದ್ದೀನಿ.
ಶುಭೋದಯಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀ ರಾಜೀವ್ ಅವರೇ, ದೇವೇಗೌಡ ಅವರೇ, ಸೋಮಶೇಖರ್ ಅವರೇ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಪದಕವನ್ನ ಚದುರಂಗ ಸ್ಪರ್ಧೆಯಲ್ಲಿ ಪಡೆದಿರ್ತಕ್ಕಂಥ ಶ್ರೀ ಉಡುಪಾರವರೇ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಶ್ರೀ ಮೂರ್ತಿ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಬಂಧುಗಳೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತಹ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ವಿಶೇಷ ಚೇತನ ಬಂಧುಗಳೇ, ನಿಜಕ್ಕೂ ಕೂಡ ಮೂರ್ತಿರವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಚದುರಂಗ ಆಟಕ್ಕೆ ವಿಶೇಷವಾದಂತಹ ಸ್ಥಾನಮಾನ ಇರ್ತಕ್ಕಂಥದ್ದು, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮದೇ ಆದಂತಹ ಛಾಪನ್ನ ಮೂಡಿಸಿರ್ತಕ್ಕಂತಹ ಆಟ ಇದು. ಆದರೆ ಇತ್ತೀಚಿನ ದಿನಗಳಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಕೇವಲ ಕ್ರಿಕೆಟ್ಗಷ್ಟೇ ಹೆಚ್ಚಿನ ಆದ್ಯತೆಯನ್ನ ನೀಡಿ ಬೇರೆ ಕ್ರೀಡೆಗಳಿಗೆ ಹೆಚ್ಚು ಆದ್ಯತೆ ಇಲ್ಲದ ಮಟ್ಟದಲ್ಲಿ ನಾವೆಲ್ಲ ನಡ್ಕೊಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ಅದರಲ್ಲೂ ಕೂಡ ಚದುರಂಗ ಆಟ ಅಂತಂದ್ರೆ ಮೆಂಟಲಿ ಅಂದ್ರೆ ಬುದ್ಧಿಮತ್ತೆಗೆ ಸಂಬಂಧಪಟ್ಟಂತಹ ಆಟ. ಅದು ಬಹಳ ಅದರಲ್ಲಿ ತಲ್ಲೀನರಾದವ್ರಿಗೆ ಗೊತ್ತು ಅದರ ಸೊಗಡು, ಅದರ ತೃಪ್ತಿ ಎಷ್ಟಿದೆ ಅಂತಕ್ಕಂಥದ್ದು. ಅದು ವಿಶೇಷವಾಗಿ ವಿಶೇಷ ಚೇತನ ಮಕ್ಕಳಿಗೆ ಅವರಲ್ಲಿ ಕ್ರೀಡಾ ಮನೋಭಾವದ ಕೀರ್ತಿಯನ್ನ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿಸಲಿಕ್ಕೆ ಅವರಿಗೆ ಪ್ರೇರೇಪಣೆಯನ್ನ ನೀಡುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು.
Lions Club of Mysuru Nisarga, Karnataka State Chess Association for Visually Challenged ಮತ್ತು Mysuru ಚೆಸ್ ಸೆಂಟರ್ ವತಿಯಿಂದ Karnataka State Blind Chess Championship Open and Women Chess Tournament ನ ಉದ್ಘಾಟನೆ ಮಾಡಿದಂತ ಸನ್ನಿಹಿತರು ಮತ್ತು ಕಾರ್ಪೊರೇಟ್ ಸೋಷಿಯಲ್ ಸರ್ವಿಸ್ ಅನ್ನ ಮಾಡ್ತಾ ಇರ್ತಕ್ಕಂಥ ಎರಡು ಮುಖ್ಯ ಸಂಸ್ಥೆಗಳಾದಂತ ರೋಟರಿ ಮತ್ತು ಲಯನ್ಸ್ ನ ಪ್ರತಿನಿಧಿಗಳಾದಂತಹ ದೇವೇಗೌಡರು ಮತ್ತು ಸೋಮಶೇಖರ್ ಅವರೇ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಪ್ರಾರಂಭದಲ್ಲಿ ಈ ಒಂದು ಟೂರ್ನಿಮೆಂಟ್ ನ ಬಗ್ಗೆ ಮಹತ್ವವನ್ನು ಹೇಳಿದಂತ ಉಡುಪ ಮತ್ತಿತರರೆ, ಹಚ್ಚೇವು ಕನ್ನಡದ ದೀಪ ಅನ್ನುವಂತ ದೀಪ ಬೆಳಗುವ ಒಂದು ವಿಚಾರವನ್ನ ಪ್ರಾರ್ಥನೆ ಮುಖಾಂತರ ಹಾಡಿದ್ದು. ಇವತ್ತು ಹಚ್ಚೇವು ಅಂಧರ ಬಾಳಿನ ದೀಪ ಅನ್ನುವಂಥ ಸಾರ್ಥಕವಾದ ವೇದಿಕೆ ಕಾರ್ಯಕ್ರಮವನ್ನ ಇವತ್ತು ಚೆಸ್ ಟೂರ್ನಮೆಂಟ್ ಮುಖಾಂತರ ಆಯೋಜನೆ ಮಾಡಲಾಗಿದೆ.
ಹಾಗಾಗಿ ನನಗೆ ಇದು ಈ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ನಾನು ಪೂರ್ಣವಾಗಿ ಸ್ವಇಚ್ಛೆಯಿಂದ ಒಪ್ಪಿಕೊಂಡು ದೇವರ ಕೆಲಸ ಅಂತ ಹೇಳಿ ಪ್ರಾಮಾಣಿಕವಾಗಿ 1 ಲಕ್ಷ ರೂಪಾಯಿಗಳನ್ನ ಇವತ್ತು ನನ್ನ ಈ ಮಾತೃ ಸಂಸ್ಥೆಗೆ ಘೋಷಣೆ ಮಾಡಿ ಓಪನ್ ಆದ ತಕ್ಷಣ 1 ಲಕ್ಷ ರೂಪಾಯಿಗಳನ್ನು ಹಾಕಿ ಪ್ರಾಮಾಣಿಕವಾಗಿ ಈ ವಿಶೇಷ ಚೇತನರ ಚೆಸ್ ಅಸೋಸಿಯೇಷನ್ಗೆ ಕೆಲಸ ಮಾಡಲಿಕ್ಕೆ ಒಪ್ಕೊಂಡಿದ್ದೀರಿ ಅಂತ ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.
Blind chess championship open and women chess ಚಾಂಪಿಯನ್ಶಿಪ್ನ ಒಂದು ಟೂರ್ನಮೆಂಟ್ನ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ಲಯನ್ಸ್ ಕ್ಲಬ್ mysuru ನಿಸರ್ಗ ಇದರ ರೂವಾರಿಗಳಾದಂತಹ ಮೂರ್ತಿಯವರ ನೇತೃತ್ವದಲ್ಲಿ ಇವತ್ತೇನು 2 ದಿನಗಳ ಕಾಲ ಅಂಧರ ಒಂದು ಚೆಸ್ ಟೂರ್ನಮೆಂಟ್ ನಡೀತಾ ಇದೆ.
ಯಾವತ್ತೂ ಕೂಡ ಸಾಧನೆಯನ್ನ ಪ್ರತಿ ಒಬ್ಬರು ಕೂಡ ಗಂಧದ ಹಾಗೆ ವಾಸನೆಯನ್ನ ಕಂಡುಹಿಡಿತಾರೆ. ಗಂಧನ ತೇಯ್ತಾ ಇದ್ರೆ ಗಂಧದ ಕೋಡು ಮೇಲ್ಗಡೆ ಯಾವ ರೀತಿ ಘಮಘಮ ಅಂತ ವಾಸನೆ ಬರ್ತಾ ಇರ್ತದೋ ಆ ರೀತಿ ಸಾಧನೆಯನ್ನು ಕೂಡ ಕಂಡುಹಿಡಿಯುವಂತ ಇಂಥ ಒಂದು ಸೌಭಾಗ್ಯವನ್ನ ನನ್ನ ಗೆಳೆಯರಾಗಿ ಮಾಡಿಕೊಟ್ಟಿರ್ತಕ್ಕಂಥ ಗೆಳೆಯರಾಗಿರ್ತಕ್ಕಂಥ ನನ್ನ ಮೂರ್ತಿಯವರು ಲಯನ್ ನಿಸರ್ಗ ಅವರು ಮೂರ್ತಿ ಚಿಕ್ಕದವರು, ಕೀರ್ತಿ ದೊಡ್ಡದು. ಮೊನ್ನೆ ನನಗೆ ಯಾರೋ ಒಂದು 20-25 ದಿನದ ಮುಂಚೆನೇ ಹೇಳಿದ್ರು ನನಗೆ, ಸರ್ ನೀವು ವೇದಿಕೆ ಯಾವತ್ತೂ ಮಿಸ್ ಮಾಡ್ಕೋಬೇಡಿ ಸರ್, ದಯವಿಟ್ಟು ನೀವು ಈ ವೇದಿಕೆಗೆ ಬಂದು, ಇದು ನಾನು ಹೇಳಿದೆ, ಇದು ನನ್ನ ಸೌಭಾಗ್ಯ, ಇದು ನನ್ನ ಸಮಾಜಕ್ಕೆ ಕೊಡ್ತಾ ಇರ್ತಕ್ಕಂಥ ಈ ಭಾಗದ ಒಂದು ಮೈಸೂರಿಗೆ ಇತಿಹಾಸ ಆಗಿದೆ. ಇವತ್ತು ಬ್ಲೈಂಡ್ ಚೆಸ್ ಅಸೋಸಿಯೇಷನ್ ಮಾಡಿರ್ತಕ್ಕಂಥದ್ದು ಹೇಗೆ ದಸರಾ ಇಡೀ ವಿಶ್ವಖ್ಯಾತಿ ಆಗಿದೆಯೋ ಅದೇ ರೀತಿ ಈ ಅಸೋಸಿಯೇಷನ್ ಕೂಡ ವಿಶ್ವಖ್ಯಾತಿ ಆಗುತ್ತೆ ಅಂತ ಹೇಳ್ತಾ, ಮತ್ತು ಇಲ್ಲಿ ಆಡಿ ಗೆದ್ದಂತ ಆಟಗಾರರು ಕೂಡ ಪದ್ಮಶ್ರೀ ಅಲ್ಲ, ಪದ್ಮ ವಿಭೂಷಣ ಅಲ್ಲ, ಭಾರತ ರತ್ನ ಸಿಗಬೇಕು ದಿವ್ಯಾಂಗರಿಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ ಶ್ರೀಗರಿ ಶ್ರೀಗರಿ.
ಶ್ರೀಗರಿ ಶ್ರೀಗರಿ, ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.